ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಭಾರತದ ಹೃದಯವನ್ನು ಹಿಂಡುವಂತಹ ಒಂದು ಭೀಕರ ಘಟನೆ ನಡೆಯಿತು. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಂನಲ್ಲಿ ತಡರಾತ್ರಿ ಸುಮಾರು ಎಂಟು ಮೂವತ್ತರ ಸುಮಾರಿಗೆ ಲಷ್ಕರ್ ಎ ತೊಯ್ಬಾ ಉಗ್ರರು ನಡೆಸಿದ ನಿರ್ದಯ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ನಿರಪರಾಧಿ ಪ್ರವಾಸಿಗರು ಬಲಿಯಾದರು. ಅದು ಧರ್ಮದ ಹೆಸರಿನಲ್ಲಿ. ಈ ದಾಳಿ ಭಾರತವನ್ನಷ್ಟೇ ಅಲ್ಲ, ಇಡೀ ವಿಶ್ವವನ್ನು ಬೆಚ್ಚಿಬೀಳಿಸಿದ್ದು. ಇಂತಹ ನಿರ್ಘಾತಕ ಉಗ್ರತೆಯನ್ನು ತಕ್ಷಣವೇ ಖಂಡಿಸಿದ ಭಾರತವು ಕೆಲವೇ ಕೆಲವು ದಿನಗಳಲ್ಲಿ ಒಂದು ಸರ್ಜಿಕಲ್ ಕಾರ್ಯಾಚರಣೆ, not just in name but in intensity, ಆರಂಭಿಸಿತು. ಅದು ಆಪರೇಷನ್ ಸಿಂಧೂರ. ಮೇ ಏಳರಂದು ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಆರಂಭವಾದ ಈ ದಾಳಿ ಕೇವಲ ಇಪ್ಪತ್ತೈದು ನಿಮಿಷಗಳವರೆಗೆ ನಡೆಯಿತು. ಆದರೆ ಇದರ ಪರಿಣಾಮವು ಶತಮಾನಗಳ ಕಾಲ ಉಗ್ರ ಸಂಘಟನೆಗಳು ನೆನಪಿನಲ್ಲಿಟ್ಟುಕೊಳ್ಳುವಂತಹದ್ದಾಗಿತ್ತು. ಭಾರತೀಯ ವಾಯುಪಡೆ ರಫೇಲ್ ಯುದ್ಧವಿಮಾನಗಳು, ಸ್ಕಾಲ್ಪ್ ಹಾಗೂ ಹ್ಯಾಮರ್ ಕ್ಷಿಪಣಿಗಳಿಂದ ಪಾಕಿಸ್ತಾನದ ಭೂಭಾಗದಲ್ಲಿಯೇ ಅಲ್ಲದೆ ಪಾಕಿಸ್ತಾನ ನಿಯಂತ್ರಿತ ಕಾಶ್ಮೀರದಲ್ಲಿಯೂ ನಿಖರ ಗುರಿ ಮೇಲೆ ದಾಳಿ ನಡೆಸಿದವು. ಮುಜಫರಾಬಾದ್, ಬಿಂಬರ್, ಕೋಟ್ಲಿ, ಬಹಾವಲ್ಪುರ್ ಇವು ಸೇರಿದಂತೆ ಒಟ್ಟು ಒಂಬತ್ತು ಉಗ್ರ ಶಿಬಿರಗಳು ನೆಲಸಮವಾದವು. ಈ ಕಾರ್ಯಾಚರಣೆಯ ವಿಶೇಷವೆಂದರೆ ಇದು ನಾಗರಿಕ ಪ್ರದೇಶಗಳಿಗಿಂತಲೂ ಉಗ್ರ ಶಿಬಿರಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಇದು ತಂತ್ರಜ್ಞಾನ ಮತ್ತು ಮಾನವತೆ ಎರಡರ ಸಮತೋಲನದ ಉದಾಹರಣೆ. ಇಷ್ಟೇ ಅಲ್ಲದೆ ನಾವು ಹೆಮ್ಮೆಪಡುವ ಮತ್ತೊಂದು ಅಂಶವಿದೆ. ಈ ಕಾರ್ಯಾಚರಣೆಗೆ ಮಾಧ್ಯಮಗಳಲ್ಲಿ ಧ್ವನಿ ನೀಡಿದವರು ಇಬ್ಬರು ಮಹಿಳಾ ಅಧಿಕಾರಿ, ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತು ಕರ್ನಲ್ ಸೋಫಿಯಾ ಕುರೇಶಿ. ಈ ಹೆಣ್ಣು ಮಕ್ಕಳ ಧೈರ್ಯ ಮತ್ತು ನಾಯಕತ್ವ ನಾರಿ ಶಕ್ತಿಯ ಜೀವಂತ ಉದಾಹರಣೆಯಾಗಿದೆ. ಪಾಕಿಸ್ತಾನ ತನ್ನ ಪ್ರತಿಕ್ರಿಯೆಯಲ್ಲಿ ಹಲವು ಆರೋಪಗಳನ್ನು ಮಾಡಿದರೂ ಅಂತಾರಾಷ್ಟ್ರೀಯ ಸಮುದಾಯವು ಭಾರತವನ್ನು ಬೆಂಬಲಿಸಿದೆ. ಅಮೆರಿಕ, ಯುಎಇ, ಸೌದಿ ಅರೇಬಿಯಾ ಮುಂತಾದವರು ಸ್ಪಷ್ಟವಾಗಿ ಉಗ್ರವಿರೋಧಿ ನಿಲುವು ಪ್ರಕಟಿಸಿದ್ದು ಭಾರತದ ಧೈರ್ಯ ಮತ್ತು ಸ್ಥೈರ್ಯವನ್ನು ಶ್ಲಾಘಿಸಿದೆ. ಇದು ಕೇವಲ ಸೇನೆಯ ಕಾರ್ಯಾಚರಣೆಯಲ್ಲ, ಇದು ಭಾರತದ ವಿರುದ್ಧವಾಗಿ ಕೈಗೊಂಡ ಉಗ್ರತೆಯ ವಿರುದ್ಧದ ತೀಕ್ಷ್ಣ, ಸಮರ್ಪಿತ ಮತ್ತು ತಂತ್ರಜ್ಞಾನದ ಮೂಲಕ ನಡೆಸಿದ ಧರ್ಮಯುದ್ಧ. ಆಪರೇಷನ್ ಸಿಂಧೂರ ಎಂಬ ಹೆಸರು ಕೇವಲ ಸಂಚಾಲನೆಯ ಹೆಸರಲ್ಲ, ಅದು ಭಾರತದ ಕಣ್ಮಣಿಗಳ ಸುರಕ್ಷತೆಗೆ ಹಾಕಿದ ರಕ್ತಸಂಜೆ. ಇದು ಅಂತ್ಯವಲ್ಲ, ಇದು ಆರಂಭ. ಪಹಲ್ಗಾಂ ದಾಳಿ ಭಾರತವನ್ನು ತೀವ್ರವಾಗಿ ನೋಯಿಸಿದರೂ ಆ ನೋವು ಕೇವಲ ಕಣ್ಣೀರಾಗಿ ನಿಲ್ಲಲಿಲ್ಲ. ಅದು ಕೋಪವಾಗಿ ಉರಿದು, ಧೈರ್ಯವಾಗಿ ಉಬ್ಬಿ ಆಪರೇಷನ್ ಸಿಂಧೂರ ಎಂಬ ಪ್ರಚಂಡ ಪ್ರತಿಧ್ವನಿಯಾಗಿ ಪಾಕಿಸ್ತಾನದ ಉಗ್ರ ನೆಲೆಗಳಿಗೆ ಹೊಡೆದಿದೆ. ಈ ಕಾರ್ಯಾಚರಣೆ ನಮಗೆ ಹೇಳುವುದು ಏನೆಂದರೆ, ಭಾರತ ಶಾಂತಿಯ ಹಾದಿಯಲ್ಲಿ ನಡೆಯುವುದು ನಿಜ, ಆದರೆ ಅಷ್ಟೇ ಧೈರ್ಯವಾಗಿ ತಾನು ಒಪ್ಪದ ದುಷ್ಕೃತ್ಯಗಳ ವಿರುದ್ಧ ಕಠಿಣವಾಗಿ ಶಿಕ್ಷೆಯೂ ನೀಡುತ್ತದೆ. ಪ್ರತಿಯೊಂದು ಹಲ್ಲೆಗೆ ಉತ್ತರ ಕೊಡಬಲ್ಲ ಶಕ್ತಿ, ತಂತ್ರಜ್ಞಾನ ಮತ್ತು ಮನೋಬಲವಿದೆ ನಮ್ಮ ಸೇನೆಗೆ. ಹೌದು, ಇದು ಕೇವಲ ಸೈನಿಕರ ವಿಜಯವಲ್ಲ. ಇದು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕನ ಶ್ರದ್ಧೆಗೆ, ನಂಬಿಕೆಗೆ, ಭದ್ರತೆಯ ಅಭಿಮಾನಕ್ಕೆ ಸಿಕ್ಕ ಜಯಘೋಷ. ಜೈ ಭಾರತ, ವಂದೇ ಮಾತರಂ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.